ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ ಕೊಡಗು ಘಟಕದ ವತಿಯಿಂದ ಜುಲೈ 3ರಂದು ಕುಶಾಲನಗರದಲ್ಲಿ ಸೌಹಾರ್ದ ನಡಿಗೆ ಕಾರ್ಯಕ್ರಮ ನಡೆಯಲಿದೆ ಎಂದು ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ನ ಕೊಡಗು ಪ್ರಧಾನ ಕಾರ್ಯದರ್ಶಿ ಜುನೈದ್ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದೇ ಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ನಿಂದ ರಾಜ್ಯದ 20 ಪ್ರಮುಖ ಪಟ್ಟಣಗಳಲ್ಲಿ ಸೌಹಾರ್ದ ನಡಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರಲಾಗ್ತಾ ಇದೆ. 18ನೇ ಕಾರ್ಯಕ್ರಮವಾಗಿ ಜುಲೈ 3ರಂದು ಸೌಹಾರ್ದ ನಡಿಗೆ ಕಾರ್ಯಕ್ರಮ ಕುಶಾಲನಗರದ ತಾವರೆಕೆರೆಯಿಂದ ಸಂಜೆ 4 ಗಂಟೆಗೆ ಆರಂಭಗೊಂಡು ಕಾರು ನಿಲ್ದಾಣದಲ್ಲಿ ಸಮಾರೋಪಗೊಳ್ಳಲಿದೆ ಎಂದರು. ದೇಶದೆಲ್ಲೆಡೆ ಕೋಮುದ್ವೇಷ ಹರಡುವ ಕೆಲಸ ನಿರಂತರವಾಗಿ ನಡೀತಾ ಇದೆ. ಇತ್ತೀಚೆಗೆ ಕರ್ನಾಟಕದ ಕರಾವಳಿ ಪ್ರದೇಶಗಳಲ್ಲಿ ಇದು ಮಿತಿಮೀರಿ ಹೋಗಿದ್ದು, ನಾಡಿನ ಭಾವೈಕ್ಯತೆಯ ಪರಂಪರೆಯನ್ನ ಎತ್ತಿ ಹಿಡಿದು ಸೌಹಾರ್ದತೆಯ ಸಂದೇಶವನ್ನ ಸಾರುವ ಅನಿವಾರ್ಯತೆ ಇದೆ ಎಂದರು. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ ಮನುಷ್ಯ ಮನಸ್ಸುಗಳನ್ನು ಪೋಣಿಸುವ ಎಂಬ ಘೋಷಣೆಯೊಂದಿಗೆ ಹಿಂದೂ, ಮುಸ್ಲಿಂ, ಕ್ರೈಸ್ತ ಹಾಗೂ ಇನ್ನಿತರ ಜಾತಿ ಧರ್ಮಗಳ ನಾಯಕರನ್ನು ಸೇರಿಸಿ ಸೌಹಾರ್ದ ನಡಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಎಂದರು.
ಅಂತ ಹೆಸರಿನಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ. ಇದಕ್ಕಿಂತ ಮುಂಚೆ ಸ್ವಾತಂತ್ರ್ಯೋತ್ಸವದ ಭಾಗವಾಗಿ ಆಜಾದಿ ರ್ಯಾಲಿ ಅಂತ ಹೇಳುವ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾ ಇದ್ದೇವೆ. ಈಗಾಗಲೇ 18 ಜಿಲ್ಲೆಗಳನ್ನು ದಾಟಿ ಆಗಿದೆ. ಕೋಲಾರ, ಕೊಪ್ಪಳ, ಶಿವಮೊಗ್ಗ. ನಾಳೆ ಇದೇ ರೀತಿಯಲ್ಲಿ ನಾಳೆ ಶಿವಮೊಗ್ಗದಲ್ಲೂ ಕೂಡ ನಾಳೆ ಕಾರ್ಯಕ್ರಮ ನಡೀತಾ ಇದೆ. ಹಾಸನದಲ್ಲಿ ನಡೆದಿದೆ. ಬೆಂಗಳೂರಿನಲ್ಲಿ ಸಮಾಪ್ತಿಗೊಳ್ಳಲಿಕ್ಕಿದೆ.
ಯಾವಾಗ ಬೆಂಗಳೂರಲ್ಲಿ?
ಬೆಂಗಳೂರಿನ 4ನೇ ತಾರೀಕಿಗೆ ಫ್ರೀಡಂ ಪಾರ್ಕ್ನಲ್ಲಿ ಸಮಾಪ್ತಿಗೊಳ್ಳಲಿಕ್ಕಿದೆ. 4ನೇ ತಾರೀಕು ಹೆಸರಿನಲ್ಲಿ ಮನುಷ್ಯ ಮನಸ್ಸುಗಳನ್ನು ಪೋಣಿಸುವ ಎಂಬ ಘೋಷವಾಕ್ಯದೊಂದಿಗೆ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನಮಗೆ ಗೊತ್ತಿದೆ, ಭಾರತವೆಂಬುದು ಸುಂದರವಾದ ಹೂದೋಟ. ಇಲ್ಲಿ ಹಲವು ಬಗೆಯ ವರ್ಣ, ಭೇದ, ಮತ, ಪಥ, ಪಂಗಡಗಳನ್ನು ಒಳಗೊಂಡ, ಭಾಷೆಗಳನ್ನು ಒಳಗೊಂಡಂತಹ ಹಲವಾರು ಜನರಿದ್ದಾರೆ. ವೈವಿಧ್ಯತೆಯಲ್ಲಿ ಏಕತೆಯನ್ನು ಸಾರುವ ಭಾರತದ ಆ ಭವ್ಯ ಪರಂಪರೆಯನ್ನ, ಸೌಂದರ್ಯವನ್ನ ಮತ್ತೊಮ್ಮೆ ಸ್ಥಾಪಿಸುವಂತ ನಿಟ್ಟಿನಲ್ಲಿ ನಮಗೆ ಗೊತ್ತಿದೆ, ಈಗಾಗಲೇ ಧರ್ಮಗಳ ನಡುವೆ, ಜನರ ನಡುವೆ ಬಿರುಕುಂಟಾಗ್ತಾ ಇದೆ, ಸೌಹಾರ್ದತೆಗೆ ಕಳಂಕವನ್ನು ಉಂಟಾಗ್ತಾ ಇದೆ. ಅದಕ್ಕೆ ಸಾಕ್ಷಿ ಹಲವಾರು ರಾಜಕೀಯ ಕೊಲೆಗಳು. ಅದು ಏನಾಗ್ತಾ ಇದೆ ಅಂತ ಹೇಳಿದ್ರೆ ಧರ್ಮ ಲೇಪಿತವಾಗಿ ಬದಲಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಸೌಹಾರ್ದವನ್ನು ಸ್ಥಾಪಿಸುವಂತ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಕರ್ನಾಟಕದಾದ್ಯಂತ ಮಾಡಲಾಗ್ತಾ ಇದ್ದು, ಈಗಾಗಲೇ 18 ಜಿಲ್ಲೆಗಳನ್ನ ದಾಟಿ 19ನೆಯ ಜಿಲ್ಲೆಯಾಗಿ ಗುರುವಾರ ಸಂಜೆ 4 ಗಂಟೆಗೆ ಅಧ್ಯಕ್ಷರಾದಂತಹ ಸುಫಿಯಾನ್ ಸಖಾಫಿ ಉಸ್ತಾದರವರ ನೇತೃತ್ವದಲ್ಲಿ ಸನ್ಮಾನ್ಯ ಶ್ರೀ ಶ್ರೀ ಸದಾಶಿವ ಸ್ವಾಮೀಜಿ ಕಿರಿಗೊಂಡೆ ಮಠ ಹಾಗೂ ಗಂಗಾಧರ ಸ್ವಾಮೀಜಿಗಳಾದಂತಹ ಮೈಸೂರು ಗಂಗಾಧರ ಸ್ವಾಮೀಜಿಗಳು, ಅದೇ ರೀತಿಯಲ್ಲಿ ಹಲವಾರು ಇನ್ನಿತರ ರಾಜಕೀಯ, ಸಾಮಾಜಿಕ, ಧಾರ್ಮಿಕ ನಾಯಕರನ್ನು ಒಳಗೊಂಡಂತಹ ಒಂದು ತಂಡ ನಾಳೆ ಕುಶಾಲನಗರ ಪಟ್ಟಣದಲ್ಲಿ ಕಾಲ್ನಡಿಗೆ ಮುಖಾಂತರ ಈ ಸೌಹಾರ್ದತೆಯ ಭವ್ಯ ಪರಂಪರೆಯನ್ನ ಜಗತ್ತಿಗೆ ಸಾರಲಿಕ್ಕಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಬೇಕಾಗಿ ಆಗಿದೆ. ಈ ಒಂದು ಸೌಹಾರ್ದತೆಯನ್ನ ಸಾರಲಿಕ್ಕೆ ಬೇಕಾಗಿದೆ. ನಿರಂತರವಾಗಿ ಇದು ಕೇವಲ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡುವುದರ ಮುಖಾಂತರವಲ್ಲ, ನಿರಂತರವಾಗಿ.
ಹಲವಾರು ವರ್ಷಗಳಿಂದ ಈ ಭವ್ಯ ಭಾರತದ ಭವ್ಯ ಪರಂಪರೆಯನ್ನ ಸ್ಥಾಪಿಸುವಂತ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾ ಇದೆ.
ಗೋಷ್ಠಿಯಲ್ಲಿ ಎಸ್ಎಸ್ಎಫ್ ಕೊಡಗು ಜಿಲ್ಲಾಧ್ಯಕ್ಷ ಕಮರುದ್ದೀನ್ ಅನ್ವಾರಿ ಸಖಾಫಿ, ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಹಾಜಿ ಹಾಗೂ ಕೋಶಾಧಿಕಾರಿ ನವಾಜ್ ಪಾಲ್ಗೊಂಡಿದ್ದರು.